ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಹಾಸಿನಿ ಮಾತಾಡ್ತಾ ಇದ್ದೀನಿ. Harsha Hasini ಚಾನಲ್ಗೆ ಸುಸ್ವಾಗತ ತಮ್ಮೆಲ್ರಿಗೂ ಹಾಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ತಮ್ಮೆಲ್ಲರಿಗೂ. ಮತ್ತು ನಮ್ಮ ಮನೇಲಿ ನಮ್ಮ ಮನೆಯಲ್ಲಿ ನಾವೇನು ಗಣೇಶ ಕೂರಿಸಿಲ್ಲ ಈ ವರ್ಷ. ಆದರೆ ವಿಶೇಷ ಏನಂದರೆ ನಮ್ಮ ಲೇಔಟಲ್ಲಿ ಎಲ್ಲರೂ ಸೇರಿಕೊಂಡು ಗಣೇಶನ ಕೂರಿಸ್ತಾ ಇದ್ದೀವಿ. ಮೊದಲನೇ ವರ್ಷ ಇದು. ಎಲ್ಲರೂ ಈ ನೆಪದಲ್ಲಾದರೂ ಎಲ್ಲರೂ ಒಟ್ಟಿಗೆ ಸೇರೋಣ ಅಂತ, ಒಬ್ರಿಗೊಬ್ರು ಪರಿಚಯ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲರೂ ಪ್ಲ್ಯಾನ್ ಮಾಡಿದ್ದಾರೆ. ಫಸ್ಟ್ ಮೊದಲನೇ ವರ್ಷ ಇದು. ಹಾಗೂ ಗಣೇಶನ ಕೂರಿಸ್ಬಿಟ್ಟು ಆಮೇಲೆ ಏನೇನೋ ಗೇಮ್ಸ್ ಎಲ್ಲ ಆರ್ಗನೈಸ್ ಮಾಡಿದ್ದಾರೆ. ರಂಗೋಲಿ ಕಾಂಪಿಟೇಷನ್ ಇದೆ ಹಾಗೂ ಮ್ಯೂಸಿಕ್ ಚೇರ್ ಗೇಮ್ಸ್ ಇದೆ ಎಲ್ಲ ಲೇಡೀಸ್ಗೆ. ಮತ್ತು ಸೀರೆ ಸೀರೆ ಬೆಲೆ ಹೇಳಿದರೆ ಕರೆಕ್ಟಾಗಿ ನಿಖರವಾದ ಬೆಲೆಯನ್ನು ಯಾರು ಹೇಳ್ತಾರೆ ಅವ್ರಿಗೆ ಸೀರೆ ಗಿಫ್ಟು ಇದೆ. ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ. ನಿಮ್ಮೆಲ್ಲ ಕಷ್ಟ ಎಲ್ಲ ಗಣೇಶ ಎಲ್ಲ ನಿವಾರಣೆ ಮಾಡಲಿ ಅಂತ ಅದೇ ಗಣಪತಿ ಹತ್ರ ಬೇಡ್ಕೊತೀನಿ. ಹಾಗೆ ನೀವೆಲ್ಲರೂ ಹೇಗೆ ಆಚರಣೆ ಮಾಡಿದ್ರಿ ಅಂತ ಕಮೆಂಟಲ್ಲಿ ನಮ್ಗೆ.
ಶ್ರೀಗಳ ವಿಸರ್ಜನಾ ಮಹೋತ್ಸವ ಇರುತ್ತೆ.
ಸುರನರ ಪೂಜಿತ ಶಂಕರ ಸುತ ಸುತೆ ಅಷ್ಟಸಿದ್ಧಿ ವರಪ್ರದಾಯಕ ಆದಿದೇವ ತ್ರಿಲೋಕಪಾಲ ಅಷ್ಟಸಿದ್ಧಿ ಅನಂತ ಗುಣಗಳ ಕಲ್ಯಾಣ ಭೂಷಣ. ವಿದ್ಯಾ.
ಗಣೇಶನ ಪೂಜೆ ಎಲ್ಲ ಮುಗೀತು. ಅನ್ ಆದ ನಂತರ ನೋಡಿ ಇವಾಗ ರಂಗೋಲಿ ಕಾಂಪಿಟೇಷನ್ ಫಸ್ಟು ಪಟಾಕಿ ಎಲ್ಲ ಹೊಡೆದ್ರು. ಅದಾದ ನಂತರ ನೋಡಿ ರಂಗೋಲಿ ಕಾಂಪಿಟೇಷನ್ ಶುರು ಆಗಿಬಿಟ್ಟಿದೆ. ಐದು ಜನ ಭಾಗವಹಿಸ್ತಾ ಇದ್ದಾರೆ. ಅರ್ಧ ಗಂಟೆ ಟೈಮ್ ಕೊಟ್ಟಿದ್ದಾರೆ ಅಷ್ಟೇ. ಅರ್ಧ ಗಂಟೆನಲ್ಲಿ ಯಾವ ಡಿಸೈನ್ ನಿಮಗೆ ಬರುತ್ತೋ ಆ ಡಿಸೈನ್ ಹಾಕಿ ಹಾಕ್ಬೋದು. ಮತ್ತು ಯಾರು ಬೇಗ ಹಾಕಿ ಮುಗಿಸ್ತಾರೋ ಅವ್ರಿಗೆ ಗಿಫ್ಟ್ ಇರುತ್ತೆ. ಫಸ್ಟ್ ಪ್ರೈಸು ಸೆಕೆಂಡ್ ಪ್ರೈಸ್ ಅಂತ ಇರುತ್ತೆ. ನಿಮಗೆ ಯಾವ ರಂಗೋಲಿ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಎಲ್ಲರೂ ಹಾಕ್ತಾ ಇದ್ದಾರೆ. ನನಗೇನು ಅಷ್ಟು ಚೆನ್ನಾಗಿ ರಂಗೋಲಿ ಬಿಡ್ಸೋಕ್ಕೆ ಬರೋದಿಲ್ಲ, ಸ್ಪೀಡಂತೂ ಬಿಡ್ಸೋಕ್ಕೆ ಬರಲ್ಲ, ಸ್ಲೋವಾಗಿ ಹಾಕ್ತೀನಿ. ನಾನೇನು ಭಾಗವಹಿಸಿಲ್ಲ.
ಇದು ಇದಂತೂ ಆಗಿ ಆಯ್ತದೆ, ಇದು ಲಾಸ್ಟ್ ಇದು.
ನಾಲ್ಕು ಐದು ಜನ ಸ್ಪರ್ಧೆ ಮಾಡಿದ್ದಾರೆ ಎಲ್ಲ ಅಲ್ಲಿದ್ದಾರೆ.
ನಮ್ಗೆ ಹೇಳಿ.
ಓಪನ್ ಆಗಿ ಹೇಳಿ.
ಸರಿ ಬಂದ ಕಾಂಪಿಟೇಟರ್ಸ್.
ಅದು ಫಸ್ಟಾ? ಏ ಇವರು ಅಕ್ಕಾರು, ಹಾ ಸುಶೀಲಮ್ಮರು ಸೆಕೆಂಡು.
ಅಲ್ಲ.
ಹಾ ಹ್ಞೂನ್ರಿ,
ಸುಶೀಲಮ್ಮ ಅಲ್ಲ, ಕಾಂತಮ್ಮ.
ಇದು ಫಸ್ಟ್, ಅದು ಸೆಕೆಂಡು.
ಈ ಇದು ನಿಮ್ಮ ಹೆಸರೇನು? ಸುಂದ್ರಮ್ಮ, ಅದು ಸುಶೀಲಮ್ಮ.
ಆಮೇಲೆ ಇವ್ರೇನ್ ಅನ್ಕೊಂತಾರೋ ಅವ್ರೇನ್ ಅನ್ಕೊಂತಾರೋ ಅಂತ ನೀವು ಇದ್ ಮಾಡ್ತೀರಾ ಅಂದ್ಬಿಟ್ಟು ನಾವು ಮನೇಲಿ ಇದ್ದಾರನ್ನ ಆಲ್ರೆಡಿ ಇವ್ರು ಅವಾಗಲೇ ಹೇಳಾಯ್ತು.
ಇಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ. ಇದು ಚೆನ್ನಾಗಿದೆ ಇದು.
ಹಾ ಇವ್ರು ಅವಾಗಲೇ ಹೇಳಾಗಿತ್ತು.
ನಾನು ಅವಾಗಲೇ ಹೇಳ್ದೆ, ತೋರಿಸ್ಬಿಡ್ತದೆ ಸಣ್ಣ ದಪ್ಪ ಅಂತ.
ಹಾ ಓಕೆ.
ಇನ್ನೊಂದು ಬರಲ್ಲ ಮೇಲೆ.
ಆಮೇಲೆ ಹೌದು.
ಇಷ್ಟಪಕ್ಕೆ ಹಾಕೋಬೇಕು ಅದಕ್ಕೆ.
ಓಡಿ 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 ಓಡಿ. ಇಲ್ಲ ಇತ್ತು. ಓಡಿ ಓಡಿ ಓಡಿ.
ರಿಜೆಕ್ಟ್ ಮಾಪ ರಿಟರ್ನ್ ಬಂದಿದ್ಯಾ ನೀನು? ಆಯ್ತು ನಿಂದು.
ಮೊದಲನೇದಾಗಿ ಹನ್ನೆರಡು ಸ್ಪರ್ಧಿಗಳು ರೆಡಿ ಇದ್ದೀರಾ? ಎಲ್ಲರಿಗೂ ಒಂದು ಸೀರೆ ತೋರಿಸ್ತೀವಿ. ಆ ಸೀರೆದು ಬೆಲೆನ ಒಬ್ಬೊಬ್ರೇ ಹೇಳ್ಬೇಕು. ಅದನ್ನ ಇಲ್ಲಿ ಬರ್ಕೊಂತೀವಿ, ನಿಮ್ಮ ಹೆಸರು ಹೇಳಿದ್ರೆ ಇಲ್ಲಿ ಹೆಸರು ಮುಂದ್ಗಡೆ ಬರ್ಕೊಂತೀವಿ ನೀವು ಹೇಳಿದ ರೇಟ್ನ. ಆಮೇಲೆ ರಿಸಲ್ಟ್ ಅನೌನ್ಸ್ ಮಾಡ್ತೀವಿ ಫಸ್ಟ್ ರೌಂಡ್.
ಅದು ಒಬ್ರೊಬ್ರು ಹೇಳಂಗಿಲ್ಲ, ನೀವು ಕೇಳಿದ್ರೆ ಮಾತ್ರ ಹೇಳೋದು.
ಅದೇ ಇಲ್ಲ ಇಲ್ಲ, ತೋರಿಸ್ಬಿಡಿ ಬಾಸ್.
ಮನೀಷ ಕುತ್ಕೊಳ್ಳಿ ನೀವ.
ಇದೇ ಸೀರೆ. ಇಲ್ಲ ಇಲ್ಲ,
ಪ್ರೈಸ್ ಇಲ್ಲಪ್ಪ
ಇದೇ ಸೀರೆ. ಇದನ್ನ ಕವರ್ ಒಳಗಿಂದಾನು ತೆಗೆಯೋದಿಲ್ಲ. ಆಯ್ತು, ಎಲ್ಲಾರ ಮುಂದೆ ಎರಡೆರಡು ಸೆಕೆಂಡ್ ಹೋಗ್ತೀವಿ ಅಷ್ಟೇನೆ.
ಸರ್, ಹೆಂಗೆ ಸರ್?
ಸರ್, ಇಲ್ಲಾಂದ್ರೆ ಹೆಸರು ಹೇಳ್ತೀರಲ್ಲ, ಅವಾಗಲೇ ಇಟ್ಬಿಡಿ ಮುಂದೆ ಸರ್.
ಇರ್ಲಿ, ನೋಡ್ಲಿ ನೋಡ್ಲಿ ಒಂದ್ಸರಿ ಏನಂತ.
ಬೇಡ ಬೇಡ ಬಿಡಿ.
ನಮ್ಗೆ ಯಾಕೆ ತೋರಿಸ್ತೀರಾ? ನಾವೇನು ಹೇಳ್ತೀವ? ನಮ್ಗೆ ಕೊಟ್ಟಿದ್ದೀರಾ ಚಾನ್ಸ್?
ಅವರು ಹೇಳ್ಬೇಕಿದ್ದು ಪ್ರೈಸ್ ಎಷ್ಟು ಅಂತ.
ಸರಿ ಕೇಳ್ತೀವಿ
ಹಾ,
ಸರ್, ನೀವು ಹತ್ರ ಬನ್ನಿ, ನೀವು ಹತ್ರ ಬನ್ನಿ.
ಅವ್ರು ಹೇಳಿದ್ದಾರೆ. ನೆಕ್ಸ್ಟ್ ಮಂಜುಳಾ ಸಾವಿರದ ಮುನ್ನೂರು.
ಮಂಜುಳಾ ಎಲ್ಲ ಜಾಸ್ತಿ
ನಾಗರತ್ನ ಸಾವಿರದ ಇನ್ನೂರ ಐವತ್ತು. ಗಂಗಾ ಸಾವಿರದ ಐವತ್ತು. ರುಕ್ಮ ಒಂಬೈನೂರ ಐವತ್ತು. Next Kavitha seven hundred. Next
Savitri.
Savitri ಸಾವಿರದ ಐನೂರ ಐವತ್ತು.
ಎಲ್ಲ ಕಾಸ್ಟ್ಲಿ ಕೊಡ್ತೀರಾ ಸರ್ ನೀವು?
ಸಾವಿರದ ಐನೂರ ಐವತ್ತು ಸಾವಿರದ ಐನೂರ ಐವತ್ತು. ಓಕೆ. ಲೋಲಾಕ್ಷಮ್ಮ
ಸಾವಿರದ ಏಳ್ನೂರ ಐವತ್ತು.
ಸುಮಾ ಒಂದೂವರೆ ಸಾವಿರದ ಐನೂರು.
ಶಾಂತಮ್ಮ.
ಶಾಂತಮ್ಮ
ಅವ್ರು ಇನ್ನೂ
ಟೈಮ್ ಟೈಮ್ ಔಟ್ ಆಗ್ಬಿಡುತ್ತೆ ಬೇಗ ಹೇಳಿಲ್ಲ ಅಂದ್ರೆ. ಸಾವಿರದ ಮುನ್ನೂರು.
G S T G S T ಎಲ್ಲ
ಲೋಲಾಕ್ಷಮ್ಮ ಅಲ್ಲ, ಲಕ್ಷ್ಮಮ್ಮ.
ಅಲ್ಲ ಅಲ್ಲ ಲಕ್ಷ್ಮಮ್ಮ ಸಾವಿರದ ಇನ್ನೂರ ಸಾವಿರದ ಇನ್ನೂರು.
ಹಂಗೆ ಹೇಳ್ತಾರೆ ಅಜ್ಜಿ.
ಲೀಲಾವತಿ ಸಾವಿರದ ಇನ್ನೂರು. ಎಷ್ಟು? ಎರಡ್ ಸಾವಿರದ ಇನ್ನೂರು.
ಯಾರು ಹೇಳಿದ್ದು?
ಫ್ರಂಟ್ ಡೋರ್ ಕ್ಲೋಸ್ ಮಾಡ್ಕೊಂಡೋಗಿ.
ಓಕೆ, ಇವಾಗ ಇದೆಲ್ಲದನ್ನು ಇಲ್ಲಿ ರೇಟ್ಗಳನ್ನ ನಾವು ತಗೊಂಡಿದೀವಿ, ಹೇಳಿರೋದನ್ನ ನಾವಿವಾಗ ಡಿಸ್ಕಷನ್ ಮಾಡ್ತೀವಿ ಜಡ್ಜಸ್. ಸೊ ಕಂಡೀಷನ್ಸ್ ಏನ್ ಏನ್ ಡಿಸಿಷನ್ ತಗೊಂಡ್
ಇಲ್ಲ ಇಲ್ಲ, ನೀವೇ ಹೆಸರು ಹೇಳ್ಬಿಟ್ಟು.
ಮೂರ್ ಜನ ಹೆಸರ, ಮಂಜುಳಾ ಅವರು, ಶಾಂತಮ್ಮ ಅವರು, ಲಕ್ಷ್ಮಮ್ಮ ಅವರು.
ಅಂಕಲ್ ಫಸ್ಟ್ ಹೆಸರು ಹೇಳ್ರಿ, ಎಷ್ಟು ಜನ ವೋಟ್ ಮಾಡ್ತಾರೆ ನೋಡಿ.
ಆಯ್ತು, ಮಂಜುಳಾ ಅವರು ಎಷ್ಟು ಬರುತ್ತೆ? ಕೈ ಎತ್ತಿ ಎತ್ತಿ ಎತ್ತಿ. ಹಾ,
ನಾಲ್ಕು ಐದು ವಿಜೇತ ಎತ್ತ.
ಅಲ್ಲ, ಈ ಹಂಗಂತೇಳಿ ಈ ಹೋಟೆಲ್ ಕನ್ಸಿಡರ್ ಆಗಲ್ಲ. ನೆಕ್ಸ್ಟ್ ಅವ್ರು ಬಿಡ್ತು ಅಂತ ಹೇಳಂದ್ರೆ ಶಾಂತಮ್ಮ ಅವ್ರಿಗೆ ಎಷ್ಟು ಜನ ಕೇಳ್ತೀರಾ? ಒಂದು, ಎರಡು, ಮೂರು, ನಾಲ್ಕು. ಇವರು ಇವ್ರು ಎಲ್ಲ ಓಕೆ ಆಯ್ತು. ನೆಕ್ಸ್ಟ್ ಲಕ್ಷ್ಮಮ್ಮ ಅವ್ರಿಗೆ ಎಷ್ಟು ಜನ?
ನೀವೇ ಎಲ್ಲರೂ ಇದ್ದೀರಾ.
ನಾವ್ ಎಷ್ಟು ಸರಿ ನೋಡ್ಕೊಂಡಿದೀವಿ, ಗೊತ್ತಾಗ್ತದೆ.
ಪರವಾಗಿಲ್ಲ, ನಮ್ ಲೇಔಟ್ ಅಲ್ಲಿ ಒಂದ್ ಒಳ್ಳೆ ಯೂನಿಟಿ ಇದೆ ಅನ್ನೋದಕ್ಕೆ ಎಲ್ಲರಿಗೂ ಸಮ ಪ್ರಮಾಣದಲ್ಲಿ ಕೈ ಎತ್ತಿದ್ದೀರಾ. ಇದೇ ಯೂನಿಟಿ ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋಗೋಣ. ಸೊ ಇದರಲ್ಲಿ ಫಸ್ಟ್ ಎರಡು ಬಿಟ್ಟು ಅಂತ ಹೇಳಂದ್ರೆ ನೆಕ್ಸ್ಟ್ ಎಲಿಮಿನೇಟರ್ ಲಕ್ಷ್ಮಮ್ಮ ಅವರು ಈ ಸ್ಪರ್ಧೆಯಿಂದ ಹೊರಗೆ ಹೋಗ್ತಾ ಇದ್ದಾರೆ, ಹೊರಗೆ ಹೋಗ್ತಾ ಇದ್ದಾರೆ, ಹೊರಗೆ ಹೋಗ್ತಾ ಇದ್ದಾರೆ, ಚಪ್ಪಲೆ ಹೊಡಿ ಹೊರಗೆ ಹೋಗ್ತಾ ಇದ್ದಾರೆ. ಇನ್ನ ಇಬ್ರು ಉಳ್ಕೊಂಡಿದ್ದಾರೆ. ಇದರಲ್ಲಿ ಮಂಜುಳಾ ಅವರು ಮತ್ತೆ ಶಾಂತಮ್ಮ ಅವರು.
ಯಾರು?
ಅಲ್ಲ, ಇಲ್ಲಿ ಇಬ್ಬರಲ್ಲಿ ಈಗ ಮೊದಲನೇದಾಗಿ ಇನ್ನೂರು ರೂಪಾಯಿ ಕೋಟ್ ಮಾಡಿದ್ದಾರೆ. ಎರಡು ಸತಿ ಸಾವಿರದ ಇನ್ನೂರು ಕೋಟ್ ಮಾಡಿದ್ದಾರೆ. ಶಾಂತಮ್ಮ ಅವರು ಸಾವಿರದ ನೂರ ಎಂಬತ್ತು ರೂಪಾಯಿ ಕೋಟ್ ಮಾಡಿದ್ದಾರೆ. ಈಗ ಇನ್ನೂ ಒಂದು ಚಾನ್ಸ್ ಕೊಡ್ತೀನಿ. ಇವರಿಬ್ಬರಲ್ಲಿ ಮಂಜುಳಾ ಅವ್ರು ಗೆದ್ದಿದ್ದಾರೆ ಅಂತ ಯಾರು ಕೈ ಎತ್ತೀರಾ? ಅಲ್ಲಲ್ಲ ಅಲ್ಲ, ಇಲ್ಲಿ ಇಲ್ಲಿ ಡಿಸೈಡ್ ಆಗಿದೆ, ಇಲ್ಲಿ ಇಲ್ಲಿ ಡಿಸೈಡ್ ಆಗಿದೆ, ಇಲ್ಲಿ ಡಿಸೈಡ್ ಆಗಿದೆ. ನಿಮ್ಮನ್ನು ಸುಮ್ಮನೆ ಕೇಳೋದಕ್ಕೆ ಕ್ಯೂರಿಯಾಸಿಟಿಗೆ.
ಪಬ್ಲಿಕ್ ಬೇಜಾರೇನಿಲ್ಲ, ಇದೆಲ್ಲ ಇದು.
ಆಯ್ತು ಆಯ್ತು ಬಿಡಿ. ಹೌದು, ಇಲ್ಲ ಇಲ್ಲ, ಅವಾಗ್ಲೇ ಅದಕ್ಕೇನೆ ಮೂರು ಜನಕ್ಕೆ ಕರೆಕ್ಟ್ ಆಗಿ ಎತ್ತಿದ್ದಾರೆ ಎಲ್ಲರೂ. ಇದರಲ್ಲಿ ಮೊದಲನೇದಾಗಿ ವಿನ್ನರ್ ಆಗಿ
ಪ್ರೈಸ್
ಸಾವಿರದ ಸಾವಿರದ ಇಲ್ಲ, ಪ್ರೈಸ್ ಹೇಳೋದಕ್ ಮುಂಚೆ, ವಿನ್ನರ್ ಹೇಳೋದಕ್ ಮುಂಚೆ ಆ ಸೀರೆ ಪ್ರೈಸ್ ಹೇಳ್ಬಿಡ್ತೀನಿ.
ಇನ್ನೊಬ್ರು ಯಾರು ಗೆಸ್ ಮಾಡಿ ಹೇಳಿ ಸರ್ ಇನ್ನೊಂದ್ಸಲ.
ಆ ಇನ್ನೊಂದ್ಸತಿ ಯಾರು ಗೆಸ್ ಮಾಡ್ತೀರಾ? ಯಾಕೆ ಅವ್ರು ಇಬ್ರು ಈಗ ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳಿದೀವಿ. ಇವ್ರಿಗೆ ಏನೇನು ಆಪ್ಷನ್ ಇರಲ್ಲ, ಅಂದ್ರೆ ಪ್ರೈಸ್ ಏನು ಇರಲ್ಲ. ಇನ್ನೊಂದು ಸುಮ್ನೆ ಫೈನಲ್ ಆಗಿ ಸಾವಿರದ ನೂರ ಎಂಬತ್ತು, ಸಾವಿರದ ಇನ್ನೂರು ಇದೆ.
ಸುಮ್ಮನೆ ಫೈನಲ್ ಆಗಿ
ಇದರಲ್ಲಿ ಯಾರು ಗೆದ್ದಿದ್ದಾರೆ ಅಂತ ನೀವು ಡಿಸೈಡ್ ಮಾಡ್ತೀರಾ? ಸಾವಿರದ ನೂರ ಎಂಬತ್ತು, ಸಾವಿರದ ಇನ್ನೂರು, ಸಾವಿರದ ಇನ್ನೂರು ಅಂತನಾ? ಓಕೆ,
ಸಾವಿರದ ನೂರ ಎಂಬತ್ತು, ಸಾವಿರದ ಇನ್ನೂರು, ಅದ್ರಲ್ಲಿ ಯಾರು ಫಸ್ಟ್?
ಇದರಲ್ಲಿ ಓಕೆ, ಸೀರೆ ಪ್ರೈಸ್ ಫಸ್ಟ್ ಪ್ರೈಸ್ ಅನೌನ್ಸ್ ಆದ್ಮೇಲೆ ಹೇಳ್ತೀನಿ. ಮೊದಲನೇದಾಗಿ ವಿನ್ ಆಗಿರೋದು ಸಾವಿರದ ಇನ್ನೂರು ರೂಪಾಯಿ ಹೇಳಿರೋ ಮಂಜುಳಾ ಅವರು ವಿನ್ ಆಗಿದ್ದಾರೆ. ಶಾಂತಮ್ಮ ಅವರು ಸಾವಿರದ ನೂರ ಎಂಬತ್ತು ಹೇಳಿದ್ದಾರೆ. ಎರಡನೇ ಸುತ್ತಲ್ಲಿ ಅವರು ಸಾವಿರದ ಇನ್ನೂರು ಹೇಳಿದ್ರು. ಮೂರನೇ ಸುತ್ತಲ್ಲಿ ಸಾವಿರದ ನೂರ ಎಂಬತ್ತು ಹೇಳಿದ್ದಾರೆ. ಸೊ ಎರಡನೇ ಸುತ್ತಲ್ಲಿ ಮೂರನೇ ಸುತ್ತಲ್ಲಿ ಅದೇ ಹೇಳಿದ್ರೆ ಸ್ವಲ್ಪ ಮತ್ತಿನ್ನೊಂದ್ಸತಿ ಕಾಂಪಿಟೇಷನ್ ಶುರುವಾಗೋದು. ಆ ಸೀರೆ ನಿಖರವಾದ ಬೆಲೆ ಸಾವಿರದ ಇನ್ನೂರ ಎರಡು ರೂಪಾಯಿ. ಓ, ಎರಡು ರೂಪಾಯಿ ಒಂದು ಡಿಫ್ರೆನ್ಸ್ ಅಲ್ಲಿ ಹೇಳಿದ್ದಾರೆ, ಅಷ್ಟು ಅಕ್ಯುರೇಸಿಲಿ ಹೇಳಿದ್ದಾರೆ. ಅವ್ರಿಗೆ ಜೋರಾಗಿ ಚಪ್ಪಾಳೆ ಮೂಲಕ.
ಡಿ ಎಸ್ ಇದು ಬಂದ್ಬಿಡುತ್ತೆ.
ಅನ್ಕೋತಾ ಇದ್ವಿ, ನಾನು ಬೆಂಗಳೂರಿಗೆ ಹೋಗ್ತೀನ, ಬೆಂಗಳೂರು ನೋಡ್ತೀನ ಅಂತ ಅನ್ಕೊಂಡಿದ್ದು ದಿನಗಳು ಬಹಳ ದಿನ ಇದೆ. ಅಲ್ಲಿಂದ ಮುಂದಕ್ಕೆ ಪ್ರಾಥಮಿಕ ಶಿಕ್ಷಣನ ಸೀತ್ಕಲಲ್ಲಿ ಮುಗಿಸಿದ್ವಿ. ಮಿಡ್ಲ್ ಸ್ಕೂಲು, ಹೈಸ್ಕೂಲು ಸಿದ್ಧಗಂಗಾ ಮಠದಲ್ಲಿ ಮುಗಿಸಿದ್ವಿ. ಸಿದ್ಧಗಂಗಾ ಮಠದಲ್ಲಿ ಮಾಡಿದ ಆ ಒಂದು ಆಶೀರ್ವಾದ ಗುರುಗಳದ್ದು ನಮ್ಮನ್ನ ತಲೆ ಕಾಯ್ತು ಅಂತ ನಾನು ಅನ್ಕೋತೇನೆ. ನಮ್ಮನ್ನು ಇದುವರೆಗೂ ಜೀವನ ಕೊಟ್ಟಿದೆ, ಅನ್ನ ಕೊಟ್ಟಿದೆ, ಊಟ ಕೊಟ್ಟಿದೆ, ಸಂತೃಪ್ತಿ ಕೊಟ್ಟಿದೆ, ಎಲ್ಲದಕ್ಕಿಂತ ಮೇನ್. ಅಲ್ಲಿಂದ ಮುಂದಕ್ಕೆ ಪಿ ಯು ಸಿ ನೆಲಮಂಗಲ ಎರಡು ವರ್ಷ ಮಾಡಿದೆ. ಎರಡು ವರ್ಷದಲ್ಲಿ S L C pass, P U C fail.
ಪಿ ಯು ಸಿನಲ್ಲಿ ಎರಡೇ ಪಾಸು, ಸಬ್ಜೆಕ್ಟ್ ಪಾಸು, ಇನ್ನು ನಾಲ್ಕು ಸಬ್ಜೆಕ್ಟ್ ಫೇಲು. ಬೇಜಾರು ಮಾಡ್ಕೊಂಬೇಡಿ, ನನಗೆ what spelling ಬರ್ತಿರಲಿಲ್ಲ, what W H A T what ಬರೆಯೋಕ್ಕೆ ಬರ್ತಾ ಇರಲಿಲ್ಲ. ಅಂತ ಇದರಲ್ಲಿ ನಾವು ರಾಷ್ಟ್ರಪತಿ ಪ್ರಶಸ್ತಿ ಬಂದಾಗ ನಾನು ಅಂದ್ಕೊಂಡೆ, ನನಗಿದೆ ಕನಸ ಅಥವಾ ನನ್ಸ ಅಂತ ಹೇಳಿ. ಅಂದರೆ ನಾವು ಯಾವುದೇ ಒಂದು ಸೇವೆನ ನಾವು ಮನಸಾರ ನಾವು ಮಾಡಿದ್ರೆ, ಸಂತೃಪ್ತಿಯಾಗಿ ಮಾಡಿದ್ರೆ, ನಮ್ಮ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ನಾವು ಮಾಡಿದ್ರೆ ನನಗೆ ರಾಷ್ಟ್ರಪತಿ ಬರುತ್ತೆ ಅನ್ನೋದು ನನ್ಗೆ ಇವಾಗಲೇ ಗೊತ್ತಾಗಿದ್ದು. ನಮ್ಗೆ ಯಾರು ಬೆನ್ನೆಲುಬಿಲ್ಲ, ರಾಜಕೀಯದ ಸಪೋರ್ಟ್ ನಮಗೆ ಕೇಳಂಗೇ ಇಲ್ಲ. ನಾವೇನು ಕೆಲಸ ಮಾಡಿದ್ವಿ ನಮ್ಮ ಅಧಿಕಾರಿಗಳು ಗುರುತಿಸ್ತಾರೆ ಅನ್ನೋದಕ್ಕೆ ನಾನೊಂದು ಸಣ್ಣ ಉದಾಹರಣೆ ಅಂತ ಅನ್ಕೋಬೋದು ಅಷ್ಟೇ ನಾನು. ಯಾಕೆಂದ್ರೆ ರಾಷ್ಟ್ರಪತಿ ಪ್ರಶಸ್ತಿಗೂ ನನಗೂ ಸಮುದ್ರಕ್ಕೂ ಒಂದು ಕಡಲು ಇದ್ದಿದ್ದಂಗೆ ನಮ್ಗೆ ಅದು ಸಂಬಂಧನೇ ಇಲ್ಲ ಅಂದ್ಕೊಂಡಿದ್ದೆ. ಈಗಿನ ಏನು ಪೊಲೀಸ್ ಕಮಿಷನ್ ದಯಾನಂದ್ ಸಾಹೇಬ್ರಿದ್ದಾರೆ, ಅವರೇ ನಮಗೆ ರೆಕಮೆಂಡ್ ಮಾಡಿ ಕೊಡಲೇಬೇಕು ಅಂತ ಒತ್ತಾಯ ಮಾಡಿ ನಮಗೆ ಕೊಡಿಸಿದ್ದದು. ಅವರು ಕೊಡಿಸಿದ್ರು, ಆ ಗುರುಗಳ ಆಶೀರ್ವಾದ, ನಮ್ಮ ತಂದೆ ತಾಯಿಗಳೆಲ್ಲ ಬಹಳ ಕಷ್ಟಪಟ್ಟು ನಮ್ಮನ್ನು ಸಾಕಿದ್ರು. ಏನೋ ಒಂದು ಭಗವಂತ ಇಚ್ಛೆ ಸಿಕ್ಕಿದೆ, ಸಂತೋಷ. ಆ ಸೇವೆನ ನಾವು ಅಟ್ಲೀಸ್ಟ್ ಏನಾದರೂ ಒಂದು ನಮ್ಮ ಕೈಲಾದ ಒಂದು ಸಮಾಜಕ್ಕೆ ಮಾಡ್ಬೋದಲ್ಲ ಅನ್ನೋ ಒಂದು ತೀರ್ಮಾನ ಅಷ್ಟೇ ನಂದು. ನಾನು ತಿರ್ಗಾ ಎಗೈನ್ ಡ್ಯೂಟಿ ಕರೆದ್ರು, ನನಗೆ ಬೇಡ, ನನಗೆ ಸಾಕಾಗಿದೆ ನನ್ನ ಸೇವೆ, ನಾವು ಮುಂದೆ ಬರೋರ್ಗೆ ಅದು ಅನುಕೂಲ ಆಗುತ್ತೆ ಅಂದ್ರೆ ಸಮಾಜ ಸೇವೆ ಏನು ಮಾಡ್ಬೋದು, ನಮ್ಮ ಕೈಲಾದ್ದು ಏನು ಮಾಡ್ಬೋದು, ಏನು ಮಾಡೋಕ್ಕಾಗಲ್ಲ. ದಾರಿಗೆ ಹೋಗ್ತಿದ್ದು ಒಂದು ಕಡ್ಡಿ ತೆಗೆದು ಪಕ್ಕಕ್ಕೆ ಹಾಕಿದ್ರೆ ಅದು ಸಮಾಜ ಸೇವೆನೇ, ಅದರಲ್ಲಿ ಏನು ಬೇರೆ ಮಾತಿಲ್ಲ. ಪಾರ್ಕನ್ನು ನಾನು ಇನ್ನು ಡ್ಯೂಟಿಲಿ ಇರೋವರೆಗೂ ನಮ್ಮ ಪಾರ್ಕನ್ನು ಯಾಕಂದ್ರೆ ಓಡಾಡೋದು ನೋಡ್ತಾ ಇದ್ದಲ್ಲ, ಪಾರ್ಕ್ ಒಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಮ್ಗೆ ಮಾಡಿಕೊಟ್ಟಿದ್ದಾರೆ, ಅದನ್ನ ಉಳಿಸ್ಕೊಂಡೋಗ್ಬೇಕಾದ್ರೆ ನಮ್ಮ ಜವಾಬ್ದಾರಿ. ಒಂಚೂರು ಕಸ ಗುಡಿಸಿದ್ರೆ ನಾಲ್ಕು ಜನ ಓಡಾಡ್ತಾರೆ, ಓಡಾಡ್ದವ್ರು ಅನ್ಕೋತಾರೆ, ಒಂದು ಆಶೀರ್ವಾದ ಮಾಡ್ತಾರೆ ನಮಗೆ, ಓ ಯಾರೋ ಕಸ ಗುಡಿಸಿದಾರಪ್ಪ ಒಳ್ಳೇದಾಗ್ಲಿ ಅಂತಾರೆ, ಸಾಕಷ್ಟು. ಅದಕ್ಕಿಂತ ರಾಷ್ಟ್ರಪತಿ ಪ್ರಶಸ್ತಿ ಇನ್ಯಾವುದೂ ಬೇಕಾಗಿಲ್ಲ. ಆ ಒಂದು ಅವರ ಆಶೀರ್ವಾದ ಇರುತ್ತಲ್ಲ, ಅದಕ್ಕೆ ನಾವು ಬಹಳ ಗೌರವ ಕೊಡಬೇಕಾಗುತ್ತೆ. ಆ ಒಂದು ಉದ್ದೇಶದಿಂದ ನಾವೊಂದು ನಾಲ್ಕು ಹೂವಿನ ಗಿಡ ಪಾರ್ಕ್, ನಮ್ಮ ರಾಮಣ್ಣವ್ರ ಪಾಪ ಎಲ್ಲ ಬೆಳಗ್ಗೆ ಎದ್ದು ಕ್ಲೀನ್ ಮಾಡೋರು. ಈಗೇನು ಅವರು ಅಚಾತುರ್ಯದಿಂದ ಅವ್ರ ಕೈಲಿ ಪಾಪ ಮಾಡೋಕ್ಕಾಗ್ತಾ ಇಲ್ಲ. ಈ ಒಂದು ಸೇವೆ ಮಾಡ್ಕೊಂಡಿದ್ದೀವಿ. ನಾನು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಸೇರಿದೆ. ನಂತರದಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿ, ಎ ಎಸ್ ಐ ಆಗಿ, ಸಬ್ ಇನ್ಸ್ಪೆಕ್ಟರ್ ಆಗಿ ನಿವೃತ್ತಿ ಹೊಂದಿದ್ದೀನಿ. ಬೆಂಗಳೂರು ಸಿಟಿನಲ್ಲೇ ನಮ್ಮದು ಅಪಾಯಿಂಟ್ಮೆಂಟು. ಮೊದಲಿಗೆ ಹನುಮಂತ ನಗರ, ಶೇಷಾದ್ರಿಪುರ, ಕೆ ಆರ್ ಪುರ, ವೈಯಾಲಿಕಾವಲು, ಹೈಗ್ರೌಂಡು. ನಂತರದಲ್ಲಿ ನನಗೆ ಯಾಕೋ ಇಲ್ಲ ಅಲ್ಲಿ ವ್ಯವಸ್ಥೆ ನನ್ನ ಮನಸ್ಸಿಗೆ ಸಮಾಧಾನ ತರಲಿಲ್ಲ. ಅಲ್ಲಿಂದ ಏನಾಗ್ಬಿಟ್ಟೆ, ನಾನು ಇಂಟೆಲಿಜೆನ್ಸ್ ಹೋಗ್ಬಿಟ್ಟೆ. ಇಂಟೆಲಿಜೆನ್ಸಲ್ಲಿ ನಮ್ಮ ಕೆಲಸಗಳು ಅಬಾಧಿತ. ಯಾಕೆಂದರೆ ಸರ್ಕಾರ ನಡಿಬೇಕಾದ್ರೆ ನಂದೊಬ್ಬಂದಂತಲ್ಲ, ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟು ಸೆಂಟ್ರಲ್ಲು ಅಷ್ಟೇ, ಗೌರ್ಮೆಂಟ್ ಸ್ಟೇಟು ಅಷ್ಟೇ, ಸೆಂಟ್ರಲ್ಲು ಅಷ್ಟೇ, ಎಲ್ಲ ಪೂರ್ತಿ ಗುಪ್ತಚರ ಇಲಾಖೆ ಮೇಲೆ ನಿಂತಿರುತ್ತೆ ಮ್ಯಾಕ್ಸಿಮಮ್. ಆ ಇಲಾಖೆಯಲ್ಲಿ ನಮ್ಮನ್ನು ಗುರುತಿಸಿದ್ರು. ನಮ್ಮ ಒಂದು ಹದಿನೈದು ವರ್ಷ ಸೇವೆ ಮಾಡಿದ್ವಿ, ನಮಗೆ ಸಂತೃಪ್ತಿ ಆಯಿತು ನಮ್ಮ ಜೀವನ. ನಮ್ಮ ಕೈ ಕೆಳಗೆ ಕೆಲಸ ಮಾಡಿದ ಮಕ್ಕಳು ಇವತ್ತು ನಮ್ಮನ್ನು ಎರಡೂವರೆ ವರ್ಷ ಆದ್ರೂ ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಇವತ್ತು ನೆನಪಿಸ್ಕೋತಾರೆ, ಸರ್ ನೀವಿದ್ದಾಗ ಚೆನ್ನಾಗಿತ್ತು ಸರ್ ಅಂತಾರೆ. ಸಾಕು ಅಷ್ಟು ಪ್ರಶಸ್ತಿ, ನೀವಿದ್ದಾಗ ಚೆನ್ನಾಗಿತ್ತು ಸರ್, ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡ್ರಿ ಅಂತಾರಲ್ಲ, ಅದಕ್ಕಿಂತ ಇನ್ನೇನು ಬೇರೆ ಬೇಕು ಅಂತ ಅಂತ ಅನ್ಸಲ್ಲ ನನಗೆ. ಮತ್ತು ಭಗವಂತ ಇದುವರೆಗೂ ಚೆನ್ನಾಗಿಟ್ಟಿದ್ದಾನೆ, ಏನೋ ನಿಮ್ಗಳೆಲ್ಲ ಆಶೀರ್ವಾದ.
ನಮ್ಮ ಶ್ರೀಮತಿ ಅವರು ದ್ರಾಕ್ಷಾಯಣಿ, ಮಗಳು ವಂದನ ಡಾಕ್ಟರ್ ಆಗಿದ್ದಾರೆ. ನನ್ನ ಮಗ ಅಳಿಯನನ್ನ ಒಂದು ಏನದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ನು ಮತ್ತು ಒಂದು ಸರ್ವಿಸ್ ಸ್ಟೇಷನ್ ಚೆನ್ನಾಗಿದ್ದಾರೆ. ನನ್ನ ನಾದಿನಿ ಇದ್ದಾಳೆ, ಅಲ್ಲಿ ಟೌನ್ ಪ್ಲ್ಯಾನಿಂಗಲ್ಲಿದ್ದಾಳೆ. ನಮ್ಮ ಅಕ್ಕದಿರೆಲ್ಲ ಮೂರು ಜನನೂ ಅಕ್ಕದಿರಿದ್ದಾರೆ. ನಮ್ಮ ತಾಯಿ ಥರ ನೋಡ್ಕೋತಾರೆ. ನಾನು ತಾಯಿ ಅಂದರೆ ನನಗೆ ಎಲ್ಲರಿಗೂ ಒಬ್ಬರು ತಾಯಿ ಇದ್ರು, ನನಗೆ ನಾಲ್ಕು ಜನ ತಾಯಿ ಇದ್ದರು, ಮೂರು ಜನ ಅಕ್ಕಂದಿರು, ನಮ್ಮ ತಾಯಿ ಒಬ್ಬರು. ಅದರಲ್ಲಿ ಏನು ನನಗೆ ಭಗವಂತ ಕೊರತೆ ಮಾಡಿಲ್ಲ. ಎಲ್ಲ ಇಲ್ಲಿವರೆಗೂ ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ. ಈ ಒಂದು ನಿಮ್ಮ ಅಭಿಮಾನಕ್ಕೆ ನಾನು ತುಂಬ ಕೃತಜ್ಞನಾಗ್ತೀನಿ ಅಂತ ನಾನು ಭಾವಿಸ್ತೀನಿ. Thank you.
Shawl ಹೊದಿಸ್ತಾ ಇದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀನಿವಾಸ್ ಅಂದ್ಬಿಟ್ಟು, ಫಸ್ಟ್ ಕ್ಲಾಸಲ್ಲಿ ನಾನು ಶ್ರೀನಿಧಿ ಲೇಔಟ್ಗೆ ಎರಡು ಸಾವಿರದ ಹದಿನೆಂಟನೇ ಇಸ್ವಿಲಿ ಸೈಟ್ ತೊಗೊಂಡೆ ಫೆಬ್ರವರಿಲಿ. ಫೆಬ್ರವರಿಲಿ ತಗೊಂಡು ನಾನು ಮನೆ ಸ್ಟಾರ್ಟ್ ಮಾಡಿದೆ. ಮನೆಯೆಲ್ಲ ಆಯಿತು, ಗುರುಪ್ರವೇಶ ಆಯಿತು, ಗಣೇಶನ ಹಬ್ಬನೂ ಬಂತು. ನಂದು ಮೇಲಲ್ಲಿ ಗುರುಪ್ರವೇಶ ಆಯಿತು, ಗಣೇಶ ಹಬ್ಬನೂ ಬಂತು. ಅವತ್ತಿನ ದಿವಸ ನಾನು ಅಂದ್ಕೊಂಡೆ, ಏನು ಈ ಲೇಔಟಲ್ಲಿ ಏನು ಮಾಡೋದೇ ಇಲ್ಲಲ್ಲಪ್ಪ, ಯಾಕೆ ಯಾರು ಯಾರು ಯಾಕೆ ಏನು ಏನು ಮಾಡೋದೇ ಇಲ್ಲ, ಏನು ಆಕ್ಟಿವಿಟಿ ಇಲ್ಲ ಇಲ್ಲಿ, ಏನೂ ಇಲ್ಲ. ಬರೋದು ಡ್ಯೂಟಿಗೆ ಹೋಗಿ, ಬೆಳಗ್ಗೆ ಹೋಗೋದು ಡ್ಯೂಟಿಗೆ, ಬರೋದು ಆರಾಮಾಗಿ ಮನೇಲಿ ಮಲಗೋದು, ಬೆಳಗ್ಗೆ ಎದ್ದು ಹೋಗೋದು, ಇಷ್ಟೇ. ಏನಂದ್ರೆ ಏನಿಲ್ಲ. ನನಗೆ ಯಾಕೋ ಬೇಜಾರು, ತುಂಬ ಬೇಜಾರಾಗ್ತಾ ಇತ್ತು. ಆಮೇಲೆ ನಾನು ಒಂದು ದೃಷ್ಟಿ ಥರ ಅಂದರೆ ನನಗೆ ಈ ಲೇಔಟಲ್ಲಿ ನಾಳೆ ನಮ್ಗೆ ಹೆಲ್ಪ್, ನನ್ ನಾವೇನಾರ ಮಾಡ್ತೀವಿ ಅಂದ್ರೆ ನಮಗೆ ಸಪೋರ್ಟ್ ಮಾಡೋಂಥವ್ರು ಯಾರು ಇದ್ದಾರೆ ಅಂಥವ್ರೆಲ್ಲರೂ ನಾನು ನೋಡ್ಕೊಳ್ತಾ ಇದ್ದೆ. ನನಗೆ ಫಸ್ಟ್ ಮೊದಲನೇ ವ್ಯಕ್ತಿ ನನ್ನ ಕಣ್ಣಿಗೆ ಬಂದಿದ್ದು ಅಂದ್ರೆ ಅದು ಈಶ್ವರಪ್ಪನವರು, ಮೊದಲನೇ ವ್ಯಕ್ತಿ. ಸೊ ಅವ್ರಿಗೆ ಅವ್ರನ್ನ ಹಿರಿತನ ನಾನು ನನ್ ಎಷ್ಟು ಯೂಸ್ ಉಪಯೋಗಿಸ್ಕೋಬಹುದು ಅಂತ ನಾನು ಯೋಚನೆ ಮಾಡಿ ಸುಮ್ಮನಾಗಿದ್ದೆ. ನನಗೆ ಈ ಅಧ್ಯಕ್ಷತೆ ಇವೆಲ್ಲ ನನ್ಗೆ ಇಷ್ಟ ಇಲ್ಲ, ಏನು ಮಾಡೋದು ನನಗೆ ಇದರಲ್ಲಿ ಸಮಸ್ಯೆ ಅನ್ನೋದು ನನಗೆ ಇಷ್ಟ ಇಲ್ಲ. ನನಗೆ ಏನು ಸಮಸ್ಯೆ ಅಂದ್ರೆ, ಯಾರೋ ಈಗ ಎಲ್ಲರಿಗೂ ಮಾಡೋದಂತಲ್ಲ, ಯಾರು ಗೊತ್ತಿರೋ ಬರ್ತಾರ ಅವ್ರ ಹತ್ರ ಬಾಕಿ ಅವ್ರು ಯಾರು ಅಂತ ನಂಗೆ ಗೊತ್ತಿರೋದೆಲ್ಲ ನನ್ನ ತಲೆ ಕೆಡಿಸ್ಕೊಳ್ತಾ ಇರಲ್ಲ, ನನ್ನ ಬಿಸ್ನೆಸ್ ಆ ಥರ ನಾನು ಅದರಲ್ಲಿ ನಾನು ಇನ್ವಾಲ್ವ್ ಆಗಿದ್ದೆ.
ಸೊ ಈಶ್ವರಪ್ಪರನ್ನ ನೋಡಿದ್ಮೇಲೆ ನನಗೆ ಸ್ವಲ್ಪ ಅನಿಸ್ತು, ಇಲ್ಲಿ ಏನಾರ ಒಂದು ಮಾಡಬೇಕು ಅಂತ, ಬಟ್ ಮಾಡೋಕ್ಕಾಗಲ್ಲ. ಸೊ ನಾ ಹಾಗೆ ಇದ್ದೆ. ನನ್ನ ಮೆಂಬರ್ ಮಾಡಿಕೊಂಡ್ರು, ಮತ್ತೆ ನಮ್ಮ ಶ್ರೀಕಾಂತ್, ಪ್ರಶಾಂತ್, ಈಶ್ವರಪ್ಪ ಅವರು, ನಮ್ಮ ಪಾಪಣ್ಣವರು, ನಾಲ್ಕು ಜನ ಹೇಳಿದ್ರು. ಆನಂದ್ ಇವ್ರು ಯಾರು, ಅಜಯ್ ಏನು ಹೇಳಿಲ್ಲ. ಶ್ರೀಕಾಂತ್ ಅವ್ರು ಕೇಳಿದ್ರು, ಯಾರು ಏನಾಗ್ತೀರಾ, ಯಾರು ಇಲ್ಲಿ ಅಧ್ಯಕ್ಷ ಆಗ್ತೀರಾ, ಮೆಂಬರ್ ಆಗ್ತೀರಾ, ಅದಾಗ್ತೀರಾ, ಅದಾಗ ನಮ್ಗೇನು ಬೇಡ, ನನಗೇನು ಬೇಡ, ನನಗೇನು ಬೇಡ ಅಂತ ನಾನು ಹೇಳ್ ಹೇಳ್ಕೊಂಡು ಬಂದೆ. ಆದ್ರೆ ಶ್ರೀಕಾಂತ್ ಅವ್ರು ಇಲ್ಲ, ನೀವು ಆಗ್ಲೇಬೇಕು ಅಂದ್ರು. ಆಮೇಲೆ ನಮ್ಮ ಪಾಪಣ್ಣವರು ನೀವು ಆಗಿ ಸರ್ ಅಂದ್ರು, ಮಧು ಅವರು ನೀವೇ ಆಗಿ ಸರ್ ಅಂತ ಹೇಳಿದ್ರು. ಈಶ್ವರಪ್ಪ ಅವರು ನಾವಿದ್ದೀವಿ, ನೀವು ಆಗಿ ಯಾಕೆ ಅಂದ್ರು. ಸೊ ನಾನು ಆದೆ. ಆದ್ಮೇಲೆ ನಾನು ಮತ್ತೆ ಕಮಿಟಿ ಚೇಂಜ್ ಮಾಡ್ಕೊಂಡೆ ನಮ್ಮ ಟೀಮ್ನ. ಆ ಟೀಮ್ ಯಾರ್ಯಾರು ಇದ್ರು, ಇವರು ಏನದು ಕಾರ್ಯದರ್ಶಿಗಳು, ಅವರು ಖಜಾಂಚಿ. ಸೊ ಮೊದ್ಲಿದ್ದವರು ಬೇರೆಯವರು. ಸೊ ನಂಗೆ ಅವ್ರ ಬಗ್ಗೆ ಗೊತ್ತಿಲ್ಲ, ನನಗೆ ಮಧು ಸ್ವಲ್ಪ ಪರಿಚಯ ಇದ್ರು. ಸೊ ನಾನು ಹೇಳ್ದೆ, ಇವ್ರು ಎರಡು ಜನ ಬಂದ್ರೆ ನಾನು ಕೆಲಸ ಮಾಡ್ಬೋದು, ಇಲ್ಲಾಂದ್ರೆ ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ನಾನು ಹೇಳಿದೆ. ಸೊ ಅವಾಗ ಅವ್ರು ಇಮಿಡಿಯೇಟ್ ನೀವು ಚೇಂಜ್ ಮಾಡ್ಕೊಂಡಿದ್ರು, ಚೇಂಜ್ ಮಾಡ್ಕೊಂಡೆ. ಸೊ ಈಶ್ವರಪ್ಪರ ಇದು ನಮ್ಮಿಂದ ಅಲ್ಲ, ಈಶ್ವರಪ್ಪರಿಂದಲೇ ಇವತ್ತಿನ ಇಲ್ಲಿ ಗಣೇಶ ಸ್ಥಾಪನೆ ಆಗಿರೋದು. ಎಲ್ಲರಿಗೂ ನಮಸ್ಕಾರ.